ಸರ್ಕಾರಿ ನೌಕರರು ಅಲ್ವೋ? ಅದನ್ನ ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ಯಾಕೆ ನಾವು ಸರ್ಕಾರಿ ನೌಕರರೇ ಯಾಕಲ್ಲ? ನಾವು ನಾವೆಲ್ಲರೂ ಸಿ ಇ ಟಿ ಬರ್ದಿದ್ದೀವಿ ಅಲ್ವಾ? ಕೆ ಪಿ ಎಸ್ ಇಂದ ಸೆಲೆಕ್ಷನ್ ಆಗಿದ್ದೀವಿ, ನಮ್ಮ ಅರ್ಹತೆ ಇದೆ. ಅರ್ಹತೆ ಇದ್ದ ಮೇಲೆ ನಾವ್ಯಾಕೆ ಸರ್ಕಾರಿ ನೌಕರರಾಗಬಾರ್ದು? ಪ್ರಶ್ನೆ ಮಾಡ್ಕೊಳ್ಳಿ ಅಲ್ವಾ? ಮತ್ತೆ ಯಾಕೆ ಆಗ್ಬೇಕು ನಾವು? ನಾನು ಅದಕ್ಕೋಸ್ಕರ ಹೋರಾಟ ಮಾಡ್ಬೇಕಾ ನಾವು? ಹಂಗಂತ ಮೊದ್ಲೇ ಅನೌನ್ಸ್ಮೆಂಟೇ ಮಾಡ್ಬೇಕಾಗಿತ್ತಲ್ಲ ಇವರು ರಿಕ್ರೂಟ್ಮೆಂಟ್ ಮಾಡುವಾಗ ನೀವು ಸ್ವಲ್ಪ ಮಾಡ್ಬೋದಾಗಿತ್ತಲ್ಲ. ಕೆ ಪಿ ಎಸ್ ಸಿಗೆ ಏನು ಕೊಟ್ರಿ ಅಲ್ವಾ? ಪ್ರಶ್ನೆ ಮಾಡಿ ಅಲ್ವಾ? ಪ್ರಶ್ನೆ ಮಾಡಿ. ಅಂದ್ರೆ ನಮ್ದು ಒರಿಜಿನಲ್ ರಿಕ್ರೂಟ್ಮೆಂಟು, ನಾವು ಕೆ ಪಿ ಎಸ್ ಇಂದ ಸೆಲೆಕ್ಷನ್ ಆಗಿದ್ದು. ನೀವು ಬೇಕಾದ್ರೆ ಸೊಸೈಟಿ ಅವರಾಗಿರ್ರಿ, ಸೊಸೈಟಿಲಿ ಕೆಲಸ ಮಾಡಿ ನೀವು ಮಾಡ್ಬೇಕಲ್ವಾ? ಏನಾಗಿದೆ ಅಂತ ಹೇಳಿದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು ಇದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಸೊ ಆದ್ರೆ ಹೋಗ್ಲಪ್ಪ.
ನಮಸ್ತೆ ನಮಸ್ತೆ. ನಾನು ಮಹೇಶ್ ಅಂಗಡಿ ಅಂತ ಮಾತಾಡ್ತಿರೋದು. ನಮ್ಮ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ನಡೀತಕ್ಕಂತಹ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಂಬೇಡ್ಕರ್, ಏಕಲವ್ಯ ಮಾದರಿ ವಸತಿ ಶಾಲೆಗಳು, ಎಲ್ಲ ವಸತಿ ಶಾಲೆಗಳ ನೌಕರರಿಗೆ ಅಭದ್ರತೆಯನ್ನ ಕಾಡ್ತಾ ಇದೆ. ಅಭದ್ರತೆಯನ್ನ ಕಾಡ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಮಗೆ ಸಿಗಬೇಕಾದಂತಹ ಸವಲತ್ತುಗಳು, ಸಿಗಬೇಕಾದಂತಹ ಬೇಡಿಕೆಗಳು, ಸಿಗಬೇಕಾದಂತಹ ಸರ್ಕಾರಿ ನೌಕರರಿಗೆ ಪರಿಗಣಿಸಬೇಕಾದಂತಹ ಸವಲತ್ತುಗಳು ನಮಗೆ ಸಿಗ್ತಾ ಇಲ್ಲ. ಆದ್ರೆ ಬಂಧುಗಳೇ, ನಾವೆಲ್ಲರೂ ಸಹಿತ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಮ್ಮ ಬಡಪಾಯಿ ಮಕ್ಕಳಿಗೆ, ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ಮಕ್ಕಳಿಗೆ ನಿರಂತರವಾಗಿ ನಾವು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ವಿ. ಶಿಕ್ಷಕ ಶಿಕ್ಷಣವನ್ನು ನೀಡ್ತಕ್ಕಂತ ಒಬ್ಬ ಶಿಕ್ಷಕರಿಗೆ ಅಭದ್ರತೆಯನ್ನು ಕಾಡುವಂತಹ ಸಂದರ್ಭದಲ್ಲಿ ನಾವು ಯಾವ ರೀತಿಯಾದಂತಹ ಶಿಕ್ಷಣವನ್ನು ನೀಡಬೇಕು, ಯಾವ ಶಿಕ್ಷಣವನ್ನು ನೀಡಬೇಕು ಅನ್ನುವಂಥದ್ದನ್ನ, ನಮ್ಮ ಕೌಟುಂಬಿಕವಾದಂತಹ ಸಮಸ್ಯೆಗಳಿಗೆ ಪರಿಹಾರ ನೀಡುವರು ಯಾರು ಅನ್ನುವಂಥದ್ದನ್ನ ನಾವು ನೋಡ್ತಿದ್ದೀವಿ. ಆದ್ರೆ ನಮ್ಮ ನಾವೆಲ್ಲವನ್ನ, ಅಂದ್ರೆ ನಾವು ಆರು ಸಾವಿರ ಜನ ನೌಕರರು ಏನಿದೀವೋ ಎಲ್ಲ ನೌಕರರನ್ನ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು. ನಮ್ಮ ವಸತಿ ಶಿಕ್ಷಣ ಸಂಸ್ಥೆಯ ಸಂಘ ಅನ್ನೋದೇನಿದೆ ಅದನ್ನ ಹೋಗಲಾಡಿಸಿ ನಿರ್ದೇಶನಾಲಯವನ್ನ ಮಾಡಬೇಕು. ನಿರ್ದೇಶನ ಮಾಡಿಬಿಟ್ಟು ನಮಗೆ ಸಿಗ್ತಕ್ಕಂತ ಎಲ್ಲ ಸವಲತ್ತುಗಳನ್ನ, ಅಂದ್ರೆ ನಮಗೆ ಸಿಗ್ತಕ್ಕಂತ ಜ್ಯೋತಿ ಸಂಜೀವಿನಿ ಆಗಿರ್ಬೋದು, ನಮಗೆ ಸಿಗ್ತಕ್ಕಂತ ಎಚ್ ಆರ್ ಬಗ್ಗೆ, ಡಿಡಕ್ಷನ್ ಮಾಡೋದ್ರ ಬಗ್ಗೆ, ನಿರ್ಲ ಕಡಿತವನ್ನ ಬಂದುಗೊಳಿಸೋದಾಗಿರ್ಬೋದು, ನಮಗೆ ಸಿಗ್ತಕ್ಕಂತಹ ಡಿ ಸಿ ಆರ್ ಸಿ ಆಗಿರ್ಬೋದು, ಇವೆಲ್ಲವನ್ನ ನಮ್ಮ ನೌಕರರಿಗೆ ಸಿಕ್ಕಾಗ ಮಾತ್ರ ನಮಗೆ ಜೀವನ ಸಾರ್ಥಕ ಆಗುತ್ತೆ. ನಾವು ಮಾಡ್ತಕ್ಕಂಥ ಸೇವೆಗೆ ಒಂದು ಒಂದು ಸೌಲಭ್ಯವನ್ನು ಸಿಕ್ಕಂಗೆ ಆಗುತ್ತೆ. ನಾವು ಮಾಡ್ತಕ್ಕಂಥ ಸೇವೆ ಯಶಸ್ವಿಯಾಗಿರ್ತಕ್ಕಂಥ ರೀತಿ ನಡೀತಾ ಇದೆ. ಸೊ ಆ ರೀತಿಯಾಗಿ ಸರ್ಕಾರದ ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಉಪಮುಖ್ಯಮಂತ್ರಿಗಳನ್ನ, ಮಾನ್ಯ ಸಚಿವರನ್ನ ನಾವೆಲ್ಲರೂ ಸಹಿತ ಹಲವಾರು ಬಾರಿಯನ್ನು ಮನವಿ ಮಾಡಿದ್ದೀವಿ. ಮನವಿ ಮಾಡಿದ್ರು ಸಹಿತ ನಮಗೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ. ಸ್ಪಂದನೆ ಸಿಗದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ನಮಗೆ ಸಿಗ್ತಕ್ಕಂಥ ನ್ಯಾಯದ ಸಮೇತವಾಗಿ ನಾವು ಹೋರಾಟವನ್ನ ಮಾಡ್ತೀವಿ. ಇದು ಮೂರನೇ ದಿನಕ್ಕೆ ನಾವು ಕಾಲಿದ್ದೀವಿ. ಇವತ್ತು ನಮ್ಮ ಹೋರಾಟದಲ್ಲಿ ನಾಲ್ಕು ಸಾವಿರ ಜನ ಸಿಬ್ಬಂದಿಗಳು ಸಹಿತ ಪಾಲ್ಗೊಂಡಿದ್ದಾರೆ. ಈ ಸಿಬ್ಬಂದಿಗಳ ಬೆಂಬಲದಿಂದ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ನಮಗೆ ನ್ಯಾಯ ಸಿಗುವ ತನಕ ಹೋರಾಟವನ್ನು ನಾವು ಮಾಡ್ತೀವಿ. ಸೊ ಆ ರೀತಿಯಾಗಿ ನೀವು ಏನು ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದೀರಿ, ನೀವೆಲ್ಲರೂ ಸಹಿತ ಹೆಚ್ಚು ಹೆಚ್ಚು ಪ್ರಚಾರವನ್ನು ಮಾಡಿ ನಮಗೆ ನ್ಯಾಯವನ್ನ ಕೊಡಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಎಲ್ಲ ಕುಟುಂಬದವರನ್ನು ಸಹಿತ ನಾವು ಕಳೆದುಕೊಂಡು ಬಂದಿದ್ದೀವಿ ಇವತ್ತು. ಯಾಕಂದ್ರೆ ನಮ್ಮ ಕೌಟುಂಬಿಕವಾದಂತಹ ಸಮಸ್ಯೆಗಳಿಗೆ ಪರಿಹಾರ ಇಲ್ಲವೇ ಇದ್ದರೆ ನಾವು ತೀರ್ಕೊಂಡು ಹೋದ್ಮೇಲೆ ಅಥವಾ ಆಕಸ್ಮಿಕವಾದ ಅನಾಹುತಗಳು ಏನಾದ್ರು ಸಂಭವಿಸಿದೆ ಆದ್ರೆ ನಮಗೆ ನ್ಯಾಯ ಇಲ್ಲವೇ ಇಲ್ಲ ಸ್ವಾಮಿ. ಸೊ ಹಾಗಾಗಿ ನಮಗೆ ನ್ಯಾಯ ಸಿಗುವ ತನಕ ನಮ್ಮ ಹೋರಾಟ ಮುಂದುವರಿತಾ ಇದೆ. ಒಬ್ಬ ಶಿಕ್ಷಕರಿಗೆ ಸಿಗಬೇಕಾದಂತಹ ಗೌರವ ಸಿಗ್ಲೇಬೇಕು ಅನ್ನುವಂಥದ್ದು ನಮ್ಮ ಬಯಕೆ ಇದೆ. ಸೊ ಆ ಬಯಕೆಯನ್ನ ಮಾನ್ಯ ಶಿಕ್ಷಣ ಮಾನ್ಯ ಸಚಿವರು, ನಮ್ಮ ಸಮಾಜ ಕಲ್ಯಾಣ ಸಚಿವರು ಏನಿದ್ದಾರೆ ಅದನ್ನು ಮನಗಂಡು ನಮಗೆ ನ್ಯಾಯವನ್ನು ಕೊಡಿಸ್ತಾರೆ ಅನ್ನುವಂಥ ಭರವಸೆ ಇಡ್ತೀವಿ. ನಾವು ಹಲವಾರು ಬಾರಿ ಎಲ್ಲ ನೌಕರರ ಸಂಘ ಸಂಘದ ಪರವಾಗಿ ಸಹಿತ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಯು ಸಹಿತ ಯಾವುದೇ ರೀತಿಯಿಂದ ಸ್ಪಂದನೆ ಸಿಕ್ಕಿಲ್ಲ. ಇವತ್ತು ಅಂತಿಮವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ಜಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆ ನಮಗಿದೆ. ನಮ್ಮ ಯಾವ ಹೋರಾಟ ಸಹಿತ ಯಾವ ಸರ್ಕಾರದ ವಿರುದ್ಧ ಅಲ್ಲ, ನಮ್ಮ ಬೇಡಿಕೆಗೋಸ್ಕರ ನಾವು ಹೋರಾಟವನ್ನು ಮಾಡ್ತೀವಿ, ನಮ್ಮ ಬದುಕಿಗೋಸ್ಕರ ನಾವು ಹೋರಾಟವನ್ನು ಮಾಡ್ತೀವಿ, ನಮ್ಮ ಜೀವನಕ್ಕೋಸ್ಕರ ನಾವು ಹೋರಾಟವನ್ನು ಮಾಡ್ತೀವಿ. ಒಬ್ಬ ಶಿಕ್ಷಕ ರಾಷ್ಟ್ರದ ರಕ್ಷಕ ಅನ್ನುವಂಥದ್ದನ್ನ ಮರೆಯಲಾರದೆ ಅವರು ಎಲ್ಲರೂ ಸಹಿತ ನಮಗೆ ನ್ಯಾಯವನ್ನು ಕೊಡಬೇಕು ಅನ್ನುವಂಥದ್ದನ್ನ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೊತಿದ್ದೇನೆ. ನನ್ನ ಹೆಸರು ಮಹೇಶ್ ಅಂಗಡಿ. Thank you.